ಮೀರಾ ತನ್ನ ಬಾಲ್ಕನಿಯನ್ನು ಹಕ್ಕಿಗಳಿಂದ ಸ್ವಚ್ಛವಾಗಿಟ್ಟುಕೊಂಡದ್ದು ಹೇಗೆ? ಮೀರಾ ತನ್ನ ಸಣ್ಣ ಬಾಲ್ಕನಿಯನ್ನು ತುಂಬಾ ಇಷ್ಟಪಡುತ್ತಿದ್ದಳು. ಅದು ಆಕೆಯ ಮೋಡಿನಿಂದ ದೂರದ ಶಾಂತಿಯ ಜಾಗ. ಪ್ರತಿ ಬೆಳಿಗ್ಗೆ ಚಹಾ ಕುಡಿಯುತ್ತಾ, ಪುಸ್ತಕ ಓದುತ್ತಾ ಸೂರ್ಯೋದಯವನ್ನು ನೋಡುವುದು ಅವಳ ನೆಚ್ಚಿನ ಅಭ್ಯಾಸ. ಆದರೆ ಕೆಲ ದಿನಗಳ ನಂತರ ಪಾರಿವಾಳಗಳು ಪ್ರತಿದಿನ ಬಾಲ್ಕನಿಗೆ ಬಂದು ಕುಳಿತವು. ರೀಲಿಂಗ್ ಮೇಲೆ ಹೋದರು, ರೆಕ್ಕೆಗಳು ಎಲ್ಲೆಡೆ ಬಿದ್ದವು, ಕೊಡಲೆಗಳ ಮೂಲೆಯಲ್ಲಿ ಗೂಡು ಕಟ್ಟಲು ಪ್ರಯತ್ನಿಸುತ್ತಿದ್ದರು. ಮೀರಾ ಹಕ್ಕಿಗಳನ್ನು ಪ್ರೀತಿಸುತ್ತಿದ್ದರೂ ತನ್ನ ಬಾಲ್ಕನಿಯನ್ನು ಸ್ವಚ್ಛವಾಗಿರಿಸಬೇಕು ಎಂದುಕೊಂಡಳು. ಒಂದು ಶಾಂತ ಬೆಳಿಗ್ಗೆ ರೀಲಿಂಗ್ ಕ್ಲೀನ್ ಮಾಡುತ್ತಿದ್ದಾಗ ಮೀರಾ ಮೃದು ಹಾಗೂ ಹಾನಿ ಮಾಡದಂತಹ ವಿಧಾನದಲ್ಲಿ ಪಾರಿವಾಳಗಳನ್ನು ತಡೆಯುವ ಕುರಿತು ಯೋಚಿಸಿದಳು. ಮೊದಲು ಅವಳು ರೀಲಿಂಗ್ ಮೇಲೆ ಮಿನುಗುವ ಬೆಳ್ಳಿಯ ರಿಬ್ಬನ್ಗಳನ್ನು ಕಟ್ಟಿದಳು. ಗಾಳಿಯಲ್ಲಿ ಅವು ಅಲೆಯುವಾಗ ಮಿನುಗಿ ಬೆಳಕು ಚೆಲ್ಲುತ್ತವೆ. ಇದು ನೋಡಿದ ಹಕ್ಕಿಗಳು ಕುಳಿತುಕೊಳ್ಳುವುದನ್ನು ತಪ್ಪಿಸುತ್ತವೆ. ಅದಕ್ಕೆ ಜೊತೆಯಲ್ಲಿ ಅವಳು ಒಂದು ಸೊಂಪಾದ ಶಬ್ದ ಮಾಡುವ ಗಾಳಿಚಿಲುಮೆ ವಿಂಡ್ ಚೈಮ್ ಹಾಕಿದಳು. ಹಕ್ಕಿಗಳು ಹತ್ತಿರ ಬಂದಾಗ ಅದು ಮೃದುವಾಗಿ ಶಬ್ದ ಮಾಡಿ ಹಕ್ಕಿಗಳು ಬೇರೆಡೆಗೆ ಹಾರುವಂತೆ ಮಾಡುತ್ತಿತ್ತು. ಮೀರಾ ತನ್ನ ಬಾಲ್ಕನಿ ಬಳಿ ಧಾನ್ಯ ಅಥವಾ ನೀರು ಇಡುವುದನ್ನು ನಿಲ್ಲಿಸಿದಳು, ಹಕ್ಕಿಗಳು ಆಹಾರದ ನಿರೀಕ್ಷೆಯಲ್ಲಿ ಬರದಂತೆ. ನಿಧಾನವಾಗಿ ಹಕ್ಕಿಗಳು ಇದನ್ನು ಅರ್ಥಮಾಡಿಕೊಂಡವು. ಅವು ಗೂಡಿಗಾಗಿ ಬೇರೆ ಮನೆಮೇಲುಗಳು ಮತ್ತು ಮರಗಳನ್ನು ಆಯ್ಕೆ ಮಾಡತೊಡಗಿದವು. ಮೀರಾದ ಬಾಲ್ಕನಿ ಮತ್ತೆ ಶಾಂತವೂ ಸ್ವಚ್ಛವಾಗಿಯೂ ಉಳಿಯಿತು. ಈಗ ಪ್ರತಿ ಬೆಳಗ್ಗೆ ಮೀರಾ ತಾನೇ ಸೃಷ್ಟಿಸಿಕೊಂಡಿರುವ ಆ ಶಾಂತ ಜಾಗದಲ್ಲಿ ಕೂತು ತಾಜಾ ಗಾಳಿ, ಬೆಳಕಿನ ಸೌಂದರ್ಯವನ್ನು ಆನಂದಿಸುತ್ತಾಳೆ. ತನ್ನಿಗೆ ಸುರಕ್ಷಿತವಾದ ಬಾಲ್ಕನಿ, ಹಕ್ಕಿಗಳಿಗೆ ಸ್ವತಂತ್ರವಾದ ಆಕಾಶ.